ನಮಸ್ತೆ ಸ್ನೇಹಿತರೆ, Krishna kalikeಗೆ ಸ್ವಾಗತ. ನಾನಿವತ್ತು ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದು ನಾನು ಇದು ಸಿಹಿ ಕುಂಬಳಕಾಯಿ ಅಂತ ಹೇಳ್ತೀವಲ್ಲ, ಸೊ ಅದರಲ್ಲಿ ಮಾಡಿರೋವಂಥ ರೆಸಿಪಿ ಇದು. ಸಿಹಿ ಕುಂಬಳಕಾಯಿ ಕಡುಬು ಅಂತ ಕರಿತೀವಿ ಇದನ್ನು. ಇದಕ್ಕೆ ನಾನು ಈ ಥರ ಬಲ್ತಿರೋ ಅಂಥ, ಅಂದರೆ ಆರೆಂಜಿಶ್ ಆಗಿರೋ ಅಂಥ ಕುಂಬಳಕಾಯಿನ ತಗೋತಾ ಇದ್ದೀನಿ. ಗ್ರೀನ್ ಕಲರ್ ಕುಂಬಳಕಾಯಿ ಬೇಡ. ಇದನ್ನು ಈ ರೀತಿ ತೊಳೆದು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಇದು. ನಾನು ಇದು ಫುಲ್ ಕುಂಬಳಕಾಯಿ ತಗೊಂಡಿಲ್ಲ, ಇದರಲ್ಲಿ ಒಂದು ಅರ್ಧ ಕುಂಬಳಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡು ಇದನ್ನು ನೀಟಾಗಿ ತುರ್ಕೊಬೇಕು. ನೋಡಿ, ಈ ರೀತಿ ದೊಡ್ಡ ದೊಡ್ಡದಾಗಿ ತುರ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದೇ ಎಷ್ಟು ಚೆಂದ ಕಾಣ್ತಾ ಇದೆ ಅಲ್ವಾ, ಕಲರ್ಫುಲ್ಲಾಗಿ. ಸೊ ಇದಕ್ಕೆ ಈಗ ನಾವು ಬೇರೆ ಇಂಗ್ರೀಡಿಯೆಂಟ್ನ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಬಟ್ಲಷ್ಟು ತೆಂಗಿನಕಾಯಿ ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಸೊ ಅದಕ್ಕೇ ಒಂದು ಕಪ್ಪಷ್ಟು ಕಡಲೆ ಬೀಜ ಕೂಡ ಹುರ್ಕೋತಾ ಇದ್ದೀನಿ. ನೀವು ಚಟ್ನಿಗೆ ಹುರ್ಕೊತೀರಲ್ವ, ಸೊ ಆ ಹದಕ್ಕೆ ಹುರ್ಕೊಂಡು ಇದನ್ನು ಕಂಪ್ಲೀಟಾಗಿ ಕೂಲ್ ಮಾಡಿ ಅದರ ಸಿಪ್ಪೆ ತೆಗೆದು ಇಟ್ಕೋಬೇಕು. ಬನ್ನಿ, ಇವಾಗ ಎಲ್ಲ ಇಂಗ್ರೀಡಿಯೆಂಟ್ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ತೆಂಗಿನಕಾಯಿ ತುರಿ ತೊಗೊಂಡಿದ್ನಲ್ಲ, ಅದು ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಸೊ ಅದೇ ಬಟ್ಲಲ್ಲಿ ನಾನು ತಗೊಂಡಿರೋವಂಥ ಪ್ರಮಾಣಕ್ಕೆ 2.5 ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವೀಗ ಸಿಹಿ ಜಾಸ್ತಿ ಬೇಕಂದರೆ ಇನ್ನೊಂದು ಅರ್ಧ ಕಪ್ ಕೂಡ ಹಾಕ್ಕೋಬೋದು, ಇಲ್ಲ ಅಂದರೆ 2.5 ಬಟ್ಲು ಸಾಕಾಗತ್ತೆ. ಮತ್ತು ಏಲಕ್ಕಿ ಪುಡಿ ತಗೋತಾ ಇದ್ದೀನಿ, ಮತ್ತು ಬಿಡಿಸಿಟ್ಕೊಂಡಿರುವಂಥ ಕಡಲೆ ಬೀಜ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಮೇನ್ ಐಟಮ್ ಏನಪ್ಪ ಅಂದರೆ ಅಕ್ಕಿ. ಇದು ರೇಷನ್ ಅಕ್ಕಿ ನಾನು ತೊಗೊಂಡಿದ್ದೀನಿ. ಸೊ ದೋಸೆ ಅಕ್ಕಿ ಆದರೂ ಪರವಾಗಿಲ್ಲ. ನಾನು ತೊಗೊಂಡಿರೋವಂಥ ಕುಂಬಳಕಾಯಿಗೆ ಈ ಗ್ಲಾಸಲ್ಲಿ 2.5 ಗ್ಲಾಸಷ್ಟು ಅಕ್ಕಿನ ನಾನು ಮಿಕ್ಸಿಲಿ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ಇದನ್ನು ನೀವು ಅಕ್ಕಿ ಹಿಟ್ಟು ಹದಕ್ಕೆ ರುಬ್ಕೋಬಾರ್ದು. ನೋಡಿ, ಈ ಥರ ಮುಟ್ಟಿದ್ರೆ ನಿಮಗೆ ರವೆ ರವೆ ಥರ ಸಿಗಬೇಕು, ಆ ಥರ ತರ್ತರಿಯಾಗಿ ನೀವು ರುಬ್ಕೋಬೇಕು. ನೋಡಿ, ಈಗ ಆಲ್ರೆಡಿ 2.5 ಗ್ಲಾಸಷ್ಟು ನಾನು ಅಕ್ಕಿನ ರುಬ್ಬಿ ಇಟ್ಕೊಂಡಿದ್ದೀನಿ. ಅಕ್ಕಿನ ಕಮ್ಮಿ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಜಾಸ್ತಿ ಆದರೂ ತೊಂದರೆ ಇಲ್ಲ, ಬಟ್ ಅಕ್ಕಿ ಕಮ್ಮಿ ಆದರೆ ಬಿಟ್ಕೊಬಿಡತ್ತೆ ಕಡುಬು. ಸೊ ನೋಡಿ, ಈಗ ಬೇರೆ ಇಂಗ್ರೀಡಿಯೆಂಟ್ನ ನಾನು ಎಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ಜೊತೆ ನಾನಿವಾಗ ಸ್ವಲ್ಪ ಸ್ವಲ್ಪನೇ ರುಬ್ಬಿಟ್ಕೊಂಡಿರೋಂಥ ಅಕ್ಕಿ ಪುಡಿ ಕೂಡ ಸೇರಿಸ್ಕೋತಾ ಇದ್ದೀನಿ. ಕುಂಬಳಕಾಯಿ, ಅಕ್ಕಿ, ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಆ ರೀತಿ ನೀವು ಕೈಯಲ್ಲೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀರಿನ ಅಂಶ ಏನು ಬೇಕಾಗಲ್ಲ, ಯಾಕಂದರೆ ಬೆಲ್ಲ ಮತ್ತು ಕುಂಬಳಕಾಯಲ್ಲಿ ನೀರು ಬಿಡೋದ್ರಿಂದ ಸೊ ನೀರಿನ ಅಂಶ ಬೇಕಾಗಿಲ್ಲ. ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ನಿಮಗೆ ಈ ರೀತಿ ಉಂಡೆ ಆಗಬೇಕು. ಸೊ ಪಾಕ ಈಗ ರೆಡಿಯಾಗಿದೆ. ಸೊ ಮಾಡೋದಕ್ಕೆ ಇದಕ್ಕೆ ನಾನು ಬಾಳೆ ಎಲೆ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಮೇನ್ ನಾವು ಅರಿಶಿನದೆಲೆ ತೊಗೋತೀವಿ, ಬಟ್ ಈಗ ಸಿಟಿ ಕಡೆ ಆಗಲಿ ಅಥವಾ ಎಲ್ಲ ಕಡೆ ಅರಿಶಿನದೆಲೆ ಸಿಗದೇ ಇರೋದ್ರಿಂದ ಬಾಳೆ ಎಲೆನ ತೊಳೆದು ಈ ರೀತಿ ಸ್ಕ್ವೇರ್ ಶೇಪಲ್ಲಿ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಮಾಡಿಟ್ಟಿರೋಂಥ ಮಿಕ್ಸ್ಚರ್ನ ಒಂದೊಂದು ಉಂಡೆ ಗಾತ್ರದಷ್ಟು ತಗೊಂಡು ಇದರೊಳಗೆ ಇಟ್ಟು ಮತ್ತು ಒಂದು ಸೈಡಿಂದ ನಿಧಾನವಾಗಿ ಬಾಳೆ ಎಲೆನ ಫೋಲ್ಡ್ ಮಾಡ್ಕೊಂಡು ಬರಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಸೊ ಆ ರೀತಿ ಬಾಳೆ ಎಲೆನ ನಿಧಾನ ಫೋಲ್ಡ್ ಮಾಡಿಟ್ಕೊಳ್ಳಿ. ಹಾಗೆ ಬೇರೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋಂಥ ಬಾಳೆ ಎಲೆಯಲ್ಲಿ ಎಲ್ಲ ಪಾಕ ಸೇರಿಸಿ ಒಂದು 10ರಿಂದ 15 ಈ ರೀತಿ ಕಡುಬನ್ನ ನೀವು ರೆಡಿ ಮಾಡಿ ಇಟ್ಕೋಬೇಕು. ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇವಾಗ ಸ್ಟೀಮ್ ಮಾಡ್ಕೊಳ್ಳೋಣ.
ಮೊದಲು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಅದು ಕುದಿಯೋಕೆ ಬಿಡಿ. ಅದು ಕುದ್ದ ನಂತರ ಅದಕ್ಕೆ ಯಾವುದಾದ್ರೂ ಒಂದು ಪ್ಲೇಟ್ ಸೇರಿಸಿ, ಅಂದರೆ 3 ಸ್ಟೆಪ್ಸ್ ಇರುತ್ತಲ್ಲ, 3 ಸ್ಟೆಪ್ಸಲ್ಲಿ ನಾನು ಮೇಲಿನ ಸ್ಟೆಪ್ಸ್ ತೊಗೊಂಡಿದ್ದೀನಿ. ಸೊ ಮೇಲಿನ ಸ್ಟೆಪ್ ಇಟ್ಟು ನೀವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಎಲ್ಲ ಬಾಳೆ ಎಲೆನ ಅದರೊಳಗಿಟ್ಟು ಇಡ್ಲಿ ಕುದಿಸ್ತೀರಲ್ವ, ಅದಕ್ಕಿಂತ ಒಂದು 2 ನಿಮಿಷ ಹೆಚ್ಚಿಗೆ ಕುದಿಸಿದ್ರೆ ನಿಮಗೆ ಈ ರೀತಿ ಟೇಸ್ಟಿಯಾಗಿರೋ ಕಡುಬು ರೆಡಿ ಆಗುತ್ತೆ. ನೋಡಿ, ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ ಮತ್ತು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಒಂದು ಸೆಪ್ರೇಟ್ ತೆಗೆದು ತೋರಿಸ್ತಾ ಇದ್ದೀನಿ. ಕೈಗೂ ನಿಮಗೆ ಅಂಟ್ಕೊಳ್ಳಲ್ಲ, ಅಥವಾ ನೋಡಿ ಎಲೆಗೂ ಎಲ್ಲೂ ಅದು ಮೆತ್ಕೊಂಡಿಲ್ಲ. ನಿಮಗೆ ಅಲ್ಲಿ ಮಧ್ಯೆ ಮಧ್ಯ ಕಡಲೆ ಬೀಜ ಇರ್ಬೋದು ಅಥವಾ ತೆಂಗಿನಕಾಯಿ ತುರಿ ತುಂಬ ಟೇಸ್ಟ್ ಕೊಡ್ತಾ ಇರುತ್ತೆ. ಎಲ್ಲರೂ ತಿನ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಒಂದ್ಸರಿ ಕುಂಬಳಕಾಯಿ ಇರುವಾಗ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.